ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ನಿನ್ನೆ ಧರ್ಮಸ್ಥಳಕ್ಕೆ ಬಂದು ವಿಡಿಯೋ ಮಾಡೋಕ್ಕಾಗಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ. ಹೇಳು.
ಹಾಂ, ಕಮೆಂಟ್ ಶೇರ್ ಕೂಡ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಇದೇ ಗಂಟೆ ಹೊಡಿ.
ಗಂಟೆ ಹೊಡೀರಿ.
ಓಕೆ. ಬೆಳಗ್ಗೆ ಎದ್ದು ಎಲ್ಲ ಬೇಗ ಬೇಗ ನಮ್ಮ ಹಸ್ಬೆಂಡ್ ವಿಡಿಯೋ ಮಾಡೋಕ್ಕೂ ಬಿಡಲಿಲ್ಲ ಅಲ್ಲಿ ರೂಮ್ದು. ಸೊ ಇಲ್ಲಿ ಬಂದರೆ ಮಳೆ ಅಂದರೆ ಮಳೆ, ಆಚೆನೂ ನಮಗೆ ಧರ್ಮಸ್ಥಳದಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೀದಾ ಬಂದ ತಕ್ಷಣ ಖಾಲಿ ಇತ್ತು, ಒಳಗಡೆ ಹೋಗ್ಬಿಟ್ವಿ ದರ್ಶನ ಮಾಡಿಕೊಂಡು. ಈಗ ಕಾರ್ ಹತ್ರಕ್ಕೆ ಹೋಗೋಕ್ಕೂ ತುಂಬ ಮಳೆ ಬರ್ತಿತ್ತು. ಸೊ ಹಂಗಾಗಿ 40 ರುಪೀಸ್ ಕೊಟ್ಬಿಟ್ಟು ನಾವು ಕಾರ್ ಹತ್ರ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸೌತಡ್ಕಗೆ ಹೋಗಿ ಕುಕ್ಕೆಗೆ ಹೋಗಬೇಕು.
ಹಾಂ, ಕೆಳಗಡೆ. ಇಲ್ಲಿ ಮುಂದೆ ಲೆಫ್ಟಲ್ಲಿ ಸೀದಾ ಅಲ್ಲಿ ಬ್ಲೂ ಕಲರ್ ಕಾರ್ ಉಂಟಲ್ಲ, ಮುಂದೆ ಮುಂದೆ ಮುಂದೆ. ಹಾಂ, ಇದೆ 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 ಅಲ್ಲಿ.
ಇದೆ.
ಹಾಂ.
ಸ್ಪೆಷಲ್ ಅಲ್ಲ, ಮೈಸೂರು ಪಾಕು ಅಲ್ಲ ನೀನು. ಮೈಸೂರಲ್ಲಿ ಮೈಸೂರು ಪಾಕ್ ಫೇಮಸ್ ಆದರೆ ಇವನು ಮೈಸೂರಲ್ಲಿ ಖಾರ ಪಾಕ್ ಇವನು.
ಯಾಕೆ ನಿನಗೇನು ಖಾರ ಮಾಡಿದ್ದೀನಿ ನಾನು?
ಯಾವಾಗೂ ಒಂದು ಗೈಸ್ ಏನು ಗೊತ್ತಾ, ಇಲ್ಲಿ ಹಿಂಗೆ ಸೀಟು ಹಿಂಗೆ ಸೆರಗು ಹಿಂಗೆ ಅಂಟ್ಕೊಂಡಿದೆ, ತಗ್ಗಿ ಹಿಂಗೆ ಕೈ ಎತ್ತಕ್ಕಾಗ್ತಿಲ್ಲ ನನಗೆ. ಡೋರಕ್ಕು ಡೋರಕ್ಕು ಫಸ್ಟು ಕಾರ್ ನೆಂತೋಗ್ಬಿಡುತ್ತೆ. ನಾನು ನೆಂದ್ರೂ ಪರವಾಗಿಲ್ಲ, ನೆನ್ ಶೀತ ಆಗಿ ಜ್ವರ ಬಂದರೂ ಪರವಾಗಿಲ್ಲ, ಕಾರ್ ನೆನಿಬಾರ್ದು ಅವನಿಗೆ.
ನಿನ್ನ ಸೇಫ್ ಆಟೋ ಕರ್ಕ ಬಂದಲ್ಲಿ, ಆಟೋ ಕರ್ಕ ಬಂದಲ್ಲಿ ನನ್ನ ಹೆಂಡತಿ ಸೇಫ್ ಆಗಿ ಬರ್ಲಿ ಅಂತ ಇಲ್ಲಿಂದ 40 ರೂಪಾಯಿ ಕೊಟ್ಬಿಟ್ಟು.
ನೋಡಿ ಗೈಸ್, ತುಂಬಾ ಮಳೆ, ಎಲ್ಲ ಛತ್ರಿ ಹಿಡ್ಕೊಂಡ್ ಬಂದಿರ.
ಅಜ್ಞಾನ ಇಲ್ಲ ನಿನಗೆ.
ನಾವು ಒಂದು ಛತ್ರಿ ತಂದಿದ್ರೆ ಆಗಿರೋದು, ತರಲಿಲ್ಲ. ಬಟ್ ಅಷ್ಟೊಂದು ಜನ ಏನಿಲ್ಲ, ರಶ್ ಇಲ್ಲ, ಕಮ್ಮಿ ಇದೆ, ರಶ್ ಇಲ್ಲ ಅಷ್ಟೊಂದು. ನೋಡಿ ಎಷ್ಟು ಚೆನ್ನಾಗಿ ಕ್ಲಾರಿಟಿ ಕಾಣಿಸ್ತೈತೆ ಫೋನು ಬಗ್ಗೆ ಕಾಣಿಸ್ತಾ ಇದೆಯಾ ಕ್ಲಾರಿಟಿ? ಈಗ ಅಲ್ಲಿಂದ ನಾವು ಆಟೋದಲ್ಲಿ ಅಲ್ಲಿಂದ ಇಲ್ಲಿ ಕಾರ್ ಹತ್ರಕ್ಕೆ ಆಟೋಗೆ ಬಂದ್ವಿ 40 ರೂಪಾಯಿ ಕೊಟ್ಟು. ಸೊ ಈಗ ಹೋಗ್ತಾ ಇದ್ದೀವಿ, ಕುಕ್ಕೆಗೆ ಹೋಗ್ತಾ ಇದ್ದೀವಿ. ಸೌತಡ್ಕಗೆ ಹೋಗಿ ಕುಕ್ಕೆಗೆ ಹೋಗ್ತೀವಿ, ಬನ್ನಿ ಹೋಗೋಣ.
ನನ್ನ ಹೆಂಡತಿಗೆ ಗುರು ರೀಲ್ಸ್ ಸೀರೆ ಉಟ್ಕೊಂಡವಳೆ ಹೊಸದು, ರೀಲ್ಸ್ ಮಾಡಿಲ್ಲ ಅಂತ ಚಿಂತೆ ಆಗ್ಬಿಟ್ಟೈತೆ ಈಗ. ಅದೆಲ್ಲ ನಿಲ್ಲಿಸ್ಬಿಟ್ಟು ಒಂದು ರೀಲ್ಸ್ ಮಾಡಿಸ್ಬಿಡ್ತೀನಿ.
ಅಲ್ಲಿ ಧರ್ಮಸ್ಥಳದ ಮುಂದೆ ಮಾಡ್ಬೇಕಿತ್ತು, ದೇವಸ್ಥಾನದ ಮುಂದೆ.
ನಡ್ಕೊಂಡ್ ಬರೋ ತರನಾರು ಮಾಡ್ಬೋದಾಗಿತ್ತು. ಮಳೆ.
ಮಳೆ ಗೈಸ್, ಏನು ಮಾಡೋದು, ಒಂದೊಂದ್ಸಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಒಂದೊಂದು ಇದಕ್ಕೆ.
ಅವ್ವವ್ವ, ನೀನು
ಆ ಥರ ನಾವು ಅಡ್ಜಸ್ಟ್ ಮಾಡ್ಕೊಂತೀವಿ, ಬಟ್ ಈ ಮನುಷ್ಯ ಅಡ್ಜಸ್ಟ್ ಮಾಡ್ಕೊಳಲ್ಲ. ಈ ಮನುಷ್ಯನ ಕಾರು ಇಂಪಾರ್ಟೆಂಟ್ ಹೆಂಡ್ತಿಗಿಂತ. ಹೆಂಡ್ತಿ ನೆಂದು ಕೊಳ್ತ್ರು ಪರವಾಗಿಲ್ಲ, ಅದು ಬೇಕಾದ್ರೆ ಒರೆಸ್ತಾನೆ, ಏನೋ ಒಂದು ಮಾಡ್ಕೋತಾನೆ.
ಇಂಪಾರ್ಟೆಂಟ್ ಇಲ್ಲ.
ಕಾರ್ ಮಾತ್ರ ಏನೂ ಆಗ್ಬಾರ್ದು, ಕಾರ್ಗೊಂದು ಒಂಚೂರು ಏನೂ ಆಗ್ಬಾರ್ದು, ಆ ಥರ.
ಆ ವಿಷಯಕ್ಕೆ ನಮ್ಮಿಬ್ರು ನಡುವೆ ಜಗಳ ಬರೋದು ಜಾಸ್ತಿ.
ಗುರು.
ಜೋರಾಗಿ ಡೋರ್ ಹಾಕ್ಬಾರ್ದು, ಮಳೆ ಬಂದಾಗ ಬೇಗ ಡೋರ್ ಹಾಕೊಂಡ್ಬಿಡ್ಬೇಕು, ಈ ಥರದ್ದೆಲ್ಲ ಜಾಸ್ತಿ.
ಗಲೀಜ್ ಮಾಡಬಾರ್ದು, ತಿನ್ಬಾರ್ದು.
ಕಾರ್ ಒಳಗಡೆ ಏನೂ ತಿನ್ನಬಾರ್ದು, ಆ ಥರದ್ದೆಲ್ಲ ರೂಲ್ಸ್ ಜಾಸ್ತಿ. ನನ್ಗೆ ಅದು ಇರಿಟೇಷನ್ ಜಾಸ್ತಿ.
ಹೌದು, ಹಂಗಿದ್ ಮಾಡಿರೋದಕ್ಕೇನೆ
ನಾವೇನಂದರೆ ನಾನು ಬೇಕು, ನಾನು ಸತ್ರೆ ಇನ್ನೊಬ್ಳನ್ನ ತರಕ್ಕಾಗುತ್ತೆ, ಇನ್ನೊಬ್ಬ ದೇವಕಿ ಸಿಗ್ತಾಳೆ ಅವ್ರಿಗೆ.
ಮಳೆನೇ ಅಂದ್ರೆ ಸತ್ತೋಗ್ಬಿಡ್ತೀಯ ನೀನು.
ಕಾರ್ ಬೇಕಾದ್ರೆ ಇನ್ನೊಂದು ತೊಗೋಬೋದು ಗೈಸ್, ಇನ್ನೊಂದು ಲಕ್ಷ ಎಕ್ಸ್ಟ್ರಾ ಕೊಟ್ಟು ಚೆನ್ನಾಗಿರೋ ತೊಗೋಬೋದು.
ನೋಡ್, ಕಮ್ಮಿ ಆಯ್ತು ಇವಾಗ, ಮಳೆ ನಿಂತೋಯ್ತು ಕಣೆ.
ಈಗ ಸೌತಡ್ಕ ಹೋಗೋಣ ಬನ್ನಿ ಗೈಸ್.
ತೋರ್ಸೆ ಅದನ್ನ.
ಏನು ಕಾಣಲ್ಲ ಈಗ. ಸೊ ಹಿಂಗೆ ಮಳೆ ಯಾವಾಗಲೂ ರಂಗಾಯಣ ರಘು ಹೇಳ್ತಾರಲ್ಲ, ಇದೇನು ಬಚ್ಚಲು ಮನೆ ಏನೋ ಹಿಂಗಿದೆ ಅಂತ, ಅದರಲ್ಲಿ ಇದರಲ್ಲಿ ಗಾಳಿಪಟ ಫಿಲಮಲ್ಲಿ ಆ ಥರ ಇದೆ ಗೈಸ್.
ಈ ಮಳೆ ಬಂದು ಹಸಿರು
ಈಗ ಇಲ್ಲೆಲ್ಲ ಬಚ್ಚಲು ಮನೆ ಥರ.
ದೇವಸ್ಥಾನದೊಳಗಂತೂ ನೀರು ನೀರು.
ನೀರು ಮೇಲ್ಗಡೆ ಬೀಳೋದೆಲ್ಲ ಅಲ್ಲಿ ಒಳಗಡೆ ಬರಂಗೆ ಮಾಡಿದ್ದಾರೆ ಅದು ವ್ಯವಸ್ಥೆ. ಮತ್ತು ಅಲ್ಲಿಂದ ಬೇರೆ ಕಡೆ ಹೋಗೋ ಥರ ಮಾಡಿದ್ದಾರೆ. ಅದೊಂಥರ ಚೆನ್ನಾಗಿದೆ, ನದಿ ಒಳಗಡೆ ನಡ್ಕೊಂಡು ಹೋಗಿ ದರ್ಶನ ಮಾಡಿದ ಥರ ಇತ್ತು. ಅಲ್ಲಿ ಒಳಗಡೆ ಎಲ್ಲ ನಾವು ವಿಡಿಯೋ ಮಾಡೋಂಗಿಲ್ಲ, ಹಂಗಾಗಿ ಮಾಡಲಿಲ್ಲ.
ಸೊ
ಸೊ
ನಿನ್ನೆ ಬಂದಿದ್ದು ಲೇಟ್ ಆಯಿತು ಗೈಸ್. ನಿನ್ನೆ ಬೆಳಗ್ಗೆನೂ ಬೇಗ ಎದ್ದು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳೋಣ ರೂಮಲ್ಲಿ ಅಂದ ಇವರು ಅರ್ಜೆಂಟ್ ಮಾಡಿಬಿಟ್ರು, ಬೇಗ ಬನ್ನಿ ಬೇಗ ಬನ್ನಿ ಹೋಗೋಣ ಹೋಗೋಣ ಅಂದ್ಕೊಂಡು. ಸೊ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ರೂಮು ತೋರ್ಸೋಕ್ಕಾಗಿಲ್ಲ.
ಪ್ರಸಾದ
ಸಹ್ಯಾದ್ರಿಲಿ ರೂಮ್ ಮಾಡಿದ್ವಿ ನಾವು.
ಹೋಟೆಲ್ ಶ್ರೀ ಪ್ರಸಾದ.
ಅಯ್ಯೋ, ನಿಮ್ಗೆ ಏನ್ರವ, ನೀವು ಏನಪ್ಪ ಕಾರಲ್ಲಿ ಮನಿ ಕತ್ತೀರಾ ನೆಮ್ಮದಿಯಾಗೆ ತೂಗುಡಿಸ್ಕೊಂಡು.
ಆ ನಾವೆಲ್ ಇವಾಗ
ನೀನು ಅದೇ,
ನಾವು
ಓಡ್ಸೋರೆ ಗೊತ್ತು.
ನಾವು ನಿನ್ನೆ ಎಲ್ಲ ನಿದ್ದೆನೇ ಮಾಡಿಲ್ಲ.
ಓಡಿಸೋರೇ ಗೊತ್ತು.
ಕಾರ್ ಓಡ್ಸೋರೆ ಕೈ ಕಾಲು ಆಡ್ತಿರತ್ತೆ, ಆಕ್ಟಿವ್ ಆಗಿರ್ತೀರ. ನಾವು ಕೂತು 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 ಅವ್ರಿಗೆ ಜಾಸ್ತಿ ಸ್ಟ್ರೈನ್ ಆಗತ್ತೆ.
ಟ್ರೈನ್ ಆಗ್ದಂಗೆ ಕರ್ಕೊಂಡು ಹೋಯ್ತೀನಿ.
ಸೊ ಹಂಗಾಗಿ ನೆನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ದೇವಸ್ಥಾನದ ಹತ್ರ ಹೋಗ್ಬೇಕಾದ್ರೂ ವಿಡಿಯೋ ಮಾಡೋಕ್ಕೆ ಫುಲ್ಲು ಮಳೆ, ವಿಡಿಯೋನೇ ಮಾಡೋಕ್ಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ ನೋಡಿ, ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ಟೈಮ್ ಬಂದಾಗ ಲಾಗ್ ಮಾಡ್ತೀನಿ. ಈಗ ಸೌತಡ್ಕಾಗ ಹೋಗಿ ಕುಕ್ಕೆಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಮಳೆ ಇರೋದ್ರಿಂದ ಮಾಡೋಕ್ಕಾಗಲ್ಲ.
ಗೈಸ್ ನೋಡಿ, ಇಲ್ಲೊಬ್ಬರು ಹಿಂಗೆ ಬರ್ತಾಯಿದ್ದಾರೆ, ಮಳೆ ಬರ್ತಾಯಿದೆ ಅಂತ. ಹೆಂಗ ಮಳೇಲಿ ನೆನೆಯೋದು ಅಂದ್ರೆ ಆಗಲ್ಲ ಅವ್ರಿಗೆ. ಸೊ ನಾವು ಹೋಗ್ತಾ ಇದ್ದೀವಿ ಈಗ ಟೆಂಪಲ್ ಹತ್ರ. ನಾನು ಮಳೇಲಿ ನೆನೀತಾ ಇದ್ದೀನಿ ನೋಡಿ, ಟೆಂಪಲಲ್ಲಿದೆ. ಸೊ ಸೌತಡ್ಕಕ್ಕೆ ಬಂದ್ವಿ, ಅಲ್ಲೂ ಕೂಡ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಮಳೆ ಬರ್ತಿತ್ತು. ಅಲ್ಲಿ ಬೇಗ ಬೇಗ ದರ್ಶನ ಮಾಡಿಕೊಂಡು ಹಾಗೆ ಕುಕ್ಕೆಗೆ ಬಂದ್ವಿ. ಕುಕ್ಕೆಗೆ ಬಂದು ತಿಂಡಿ ತಿಂದಿರಲಿಲ್ಲ ನಾವು, ಅಲ್ಲಿ ಕುಕ್ಕೆನಲ್ಲೇ ತಿಂಡಿ ತಿಂದ್ಕೊಂಡು ಆಮೇಲೆ ದರ್ಶನಕ್ಕೆ ಹೋದ್ವಿ. ನಾವು ತಿಂಡಿ ತಿನ್ನೋಕೆ ಹೋದಾಗ ಅಷ್ಟು ಮಳೆ ಇರಲಿಲ್ಲ. ಸೊ ಹೋಗ್ಬಿಟ್ವಿ ದರ್ಶನಕ್ಕೆ. ಅಲ್ಲಿಂದ ಆದಿ ಕುಕ್ಕೆಗೆ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲೆಲ್ಲ ದರ್ಶನ ಮಾಡಿ ಇನ್ನೇನು ಆದಿ ಕುಕ್ಕೆಗೆ ಹೋಗಬೇಕು ಅಂತ ಆಚೆ ಬಂದ್ವಿ. ಬಂದ ತಕ್ಷಣ ಫುಲ್ಲು ಜೋರು ಮಳೆ, ಎಷ್ಟೊತ್ತಾದರೂ ನಿಲ್ಲೇ ಇಲ್ಲ. ಆಮೇಲೆ ಛತ್ರಿ ತೊಗೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ನಿಲ್ಲಿಲ್ಲ. ಆಮೇಲೆ ಛತ್ರಿ ತೊಗೊಂಡು ಹೋದ್ವಿ ದರ್ಶನಕ್ಕೆ ಅಲ್ಲಿಗೆ.
ಆದಿ ಕುಕ್ಕೆಗೆ ಹೋಗೋಣ ಅಂತ ಆಚೆ ಬಂದ್ವಿ ಗೈಸ್. ಇಲ್ಲಿಂದ ನೋಡಿ ಮಳೆ ಹೇಗೆ ಬರ್ತಾ ಇದೆ, ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀವಿ ಸೈಡಲ್ಲಿ. ಸೊ ನೋಡಿ ಬೆಟ್ಟ ಹೆಂಗಿದೆ. ಇದು ಬಂದು ಹೋಗೋವರೆಗೂ ಮಳೆ ಬರ್ತಾನೆ ಇರುತ್ತೆ, ಅದು ಕ್ಲಿಯರ್ ಆಗಬೇಕು. ಗೈಸ್ ಆನೆ ನೋಡಿ ಗೈಸ್ ಹೇಗಿದೆ, ಗಜರಾಜ ನೋಡಿ. ಇಲ್ಲಿ ಬಾರೆ, ನನ್ನ ಮೊಬೈಲ್ ನೋಡಿ ಬಾರೆ ಭಾಗ್ಯ, ಹೆಂಗ್ ಕಾಣಿಸ್ತದೆ. ರೌಂಡ್
ಬೆದಿಗೆ ಸುಮ್ಮನೆ
ಮಾಡು. ಸೊ ಕುಕ್ಕೆ ಮುಗೀತು, ಒಂದು 1 o'clock ಮುಗೀತು ದರ್ಶನ. ಅಲ್ಲಿಂದ ಬಿಸ್ಲೆಘಾಟ್ ರೂಟಲ್ಲಿ ನಾವು ಮೈಸೂರಿಗೆ ಹೋದ್ವಿ. ಅಂದರೆ ನಮ್ಮ ಹಸ್ಬೆಂಡ್ ಮನೆಗೆ ಅತ್ತೆ ಮಾವ ಇದ್ದಾರಲ್ಲಿ, ಅಲ್ಲಿಗೆ ಹೋಗೋಣ, ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ, ಅಲ್ಲಿ ಹೋಗಿ ಆಲ್ಟ್ ಆಗಿದ್ರೆ ಆಯಿತು ಅಂತ. ಅಲ್ಲಿ ಬರ್ತಾ ಬಿಸ್ಲೆಘಾಟಲ್ಲಿ ನಿಮಗೆ ಈ ಚಾಮುಂಡಿ ದೇವಸ್ಥಾನ ಸಿಗುತ್ತೆ. ಹಳೇ ಕಾಲದ್ದು, ಸಾವಿರಾರು ವರ್ಷಗಳ ಹಳೇ ಕಾಲದ್ದು ಚಾಮುಂಡಿ ದೇವಸ್ಥಾನ. ಅಲ್ಲಿ ವಿಡಿಯೋ ಮಾಡ್ಕೊಳೋಣ ಅಂತ ಮಾಡ್ಕೊಂಡೇ ಇಲ್ಲ, ಬರೀ ನಾವು ರೀಲ್ಸ್ ಮಾಡಿದ್ದು ಮತ್ತು ಫೋಟೋಗಳು ತೊಗೊಂಡಿದ್ದೀನಿ. ಯೂಟ್ಯೂಬ್ಗೆ ಹಾಕೋಣ ಅಂತ ಅಲ್ಲಿ ಅಂದ್ಕೊಂಡಿದ್ದೆ ಕುಕ್ಕೆನಲ್ಲಿ. ಅಲ್ಲಿಗೆ ಬಂದ ತಕ್ಷಣ ಮರ್ತೇ ಹೋಗಿದ್ದೀನಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಫೋಟೋಸ್ನ ಹಂಗೆ ಹಾಕಿದ್ದೀನಿ ನೋಡಿ. ಯಾರಾದರೂ ಬಿಸ್ಲೆಘಾಟ್ ರೂಟ್ ಹೋದರೆ ತುಂಬ ಚೆನ್ನಾಗಿದೆ ವ್ಯೂ. ಅಲ್ಲಿ ರೋಡು ಸ್ವಲ್ಪ ಕೆಟ್ಟಿದೆ, ಅಲ್ಲಲ್ಲೇ ಗುಂಡಿಗಳು ಜಾಸ್ತಿ. ಒಂದು ಸ್ವಲ್ಪ ದೂರ ಹೋದರೆ ರೋಡ್ ಚೆನ್ನಾಗಿದೆ. ಬಟ್ ಅಲ್ಲಿರೋ ದೇವಸ್ಥಾನನ ಯಾರೂ ಮಿಸ್ ಮಾಡಬೇಡಿ. ಚಾಮುಂಡಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಯಾರು ಬೇಕಾದರೂ ಯಾವಾಗಾದರೂ ಹೋಗಿ ಪೂಜೆ ಮಾಡ್ಬೋದು, ಓಪನ್ನೇ ಇರುತ್ತೆ. ನಾವು ಹೋಗಿ ಅಲ್ಲಿ ಒಂದು ಹೂವು ಇಟ್ಬಿಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿ, ಮತ್ತು ಅಲ್ಲೇ ಹಂಗೆ ಪಕ್ಕದಲ್ಲಿ ಜರಿ ಹರಿತಾ ಇತ್ತು, ಅಲ್ಲಿ ಪೂಜೆ ಕೂಡ ಮಾಡಿಕೊಂಡು ರೀಲ್ಸು ಎಲ್ಲ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ. ರೋಡ್ ನೋಡಿ ಹೆಂಗಿದೆ ಅಂತ, ಭಯಂಕರವಾಗಿದೆ ರೋಡು. ತುಂಬ ಕೇರ್ಫುಲ್ಲಾಗಿ ನೀವು ಗಾಡಿ ಓಡಿಸ್ಬೇಕಾಗತ್ತೆ ಅಲ್ಲಿ ಬಂದರೆ ಈ ಟೈಮಲ್ಲಿ. ಬೇಸಿಗೆ ಟೈಮಲ್ಲಿ ಅಷ್ಟೊಂದು ಇರಲ್ಲ ಅಂತ ಅನ್ಕೋತೀನಿ. ಕಾಣಿಸ್ತಾನೆ ಇಲ್ಲ ನಮಗೇನು. ಇದು ಕ್ಯಾಮ್ರಾಯಿಂದ ಆಚೆಯಿಂದ ತೋರಿಸ್ತೀನಿ, ಅದಕ್ಕೆ ಹಿಂಗೆ ಕಾಣಿಸ್ತಿದೆ. ಕಾರ್ ಬಂತು, ಹಾರನ್ ಮಾಡು. ತುಂಬ ಹುಷಾರಾಗಿ ಹೋಗ್ಬೇಕು ಗೈಸ್ ಇಲ್ಲಿ. ಏನೂ ಕಾಣಿಸಲ್ಲ ರೋಡಲ್ಲಿ, ಮತ್ತು ಗಾಡಿಗಳು ಬರ್ತಾ ಇರುತ್ತೆ. ಹಾರನ್ ನೋಡಿಕೊಂಡು ನೀವು ಲೈಟ್ಗಳು ಆನ್ ಮಾಡಿಕೊಂಡು ಕಾರಲ್ಲಿ ಹೋಗ್ಬೇಕು. ಲೈಟ್ ಹಾಕು ಚಿನ್ನಿ, ನೀನು ಹಾಕಿದೀಯಾ? ಎಲ್ಲ ಹಾಕಿಲ್ಲ. ಈ ಥರ
ಲೈಟ್ ಆನ್ ಮಾಡಿದ್ದೀನಿ, ಹಜಾರ್ಡ್ ಹಾಕಿರ್ಲಿಲ್ಲ.
ಗೈಸ್ ನೋಡಿ, ಹತ್ತು ಬರೋಷ್ಟರಲ್ಲಿ ಉಸಿರು ಕಟ್ಟೋಯ್ತು. ವ್ಯೂ ಪಾಯಿಂಟ್ ನೋಡಕ್ಕೆ ಬಂದಿದ್ದೀವಿ, ಬಿಸಿಲೇ ವ್ಯೂ ಸಕ್ಕತ್ತಾಗಿದೆ.
ಏನು ಕಾಣಿಸ್ತಿಲ್ಲ, ಆದರೆ ಮುಚ್ಚೋಗಿದೆ ಬೆಟ್ಟನೇ. ಬಾಲ್ ಮೇಲೆ ಹೋಗೋಣ.
ಇಂದ ತೆಗಿಲ್ಲ.
ಗೈಸ್ ನೋಡಿ, ನಿಮ್ಗೇನಾದರೂ ಕಾಣಿಸ್ತಿದ್ಯಾ? ಏನು ಕಾಣಿಸ್ತಿಲ್ಲ. ಸಕ್ಕತ್ತಾಗಿದೆ ಬ್ಯೂಟಿ. ವಾವ್, ಆಕಾಶ ಥರ ಫುಲ್ ಮಂಜು.
ಆಕಾಶಕ್ಕೆ ಬಂದಿದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಆಕಾಶಕ್ಕೆ ಬಂದಿದೀವಿ ಫ್ರೆಂಡ್ಸ್.
ಸಖತ್ತಾಗಿದೆ ನೋಡಿ. ಹಿಂಗೆ ಬಿಸ್ಲೆ ವ್ಯೂ ಪಾಯಿಂಟ್ ಹೆಂಗಿದೆ ಗೈಸ್. ಏನು ಗೊತ್ತಾ ಗೈಸ್, ಈ ಥರ ಇದೆಯಲ್ವಾ ರೋಡು. ಸೊ ಒಂದು ಸ್ವಲ್ಪ ದೂರದಿಂದ 3 ಜನ ಇದನ್ನ ಕೇಬಲ್ ವೈರ್ ಹಾಕಿ ರೆಡಿ ಮಾಡ್ತಾಯಿದ್ರು. ನಮ್ಮ ಹಸ್ಬೆಂಡ್ ಹಿಂಗೆ ಕಾಣಿಸ್ಲಿಲ್ವಲ್ಲ ದೂರದಿಂದ, ಅದೆಲ್ಲ ಫುಲ್ ಬ್ಲ್ಯಾಕ್ ಕಲರ್ ಜಾಕೆಟ್ ಹಾಕಿದ್ರು ಅವರು. ಸೊ ಆನೆ ಬಂತು ಅಂದ್ಕೊಂಬಿಟ್ಟು ನಮಗೆಲ್ಲ ಆನೆ ಬಂತು ಆನೆ ಬಂತು ಅಂದರೆ ಇಲ್ಲೆಲ್ಲರಿಗೂ ಬಾಯಿಗೆ ಬಂದಿತ್ತಂತೆ ಜೀವ, ಇವ್ರಿಗಂತೂ ತುಂಬ ಬಂದಿತ್ತಂತೆ ಎದ್ರಕೊಂಬಿಟ್ಟು. ಸೊ ಹಂಗೆ ಹಿಂಗೆಲ್ಲ ಎದುರಿಸ್ತಾರೆ ಗೈಸ್ ಇವರು. ಇನ್ನೊಂದು ಹೆಂಗ್ ಗೊತ್ತಾ, ಇವರು ಸುಮ್ಮನೆ ಅವ್ರು ನೋಡ್ದೆ ಅಲ್ಲಿದ್ರು, ಇವ್ರನ್ನ ನೋಡ್ದೆ ಇವ್ರಿದ್ರು ಅನ್ನೋದು, ಹೋಗಿ ನೋಡ್ಲಿ ಅಂತ. ಹೆಂಗಿದೆ ಇದು ಗ್ಲಾಸು, ಮಳೆ ನೀರು
ಬಟ್ ಏನು ಕಾಣಿಸ್ತಾ ಇಲ್ಲ ಆಚೆ.
ಏನು ಇಲ್ಲ, ಅದು ಒಳ್ಳೆ ಆಕಾಶ ಥರ.
ನಿಲ್ಲಿಸ್ಲಾ ನಿಲ್ಲಿಸ್ಲಾ?
ಬಿಸ್ಲೆ ರೂಟ್ ಮಾತ್ರ ಯಾರು ಮಿಸ್ ಮಾಡ್ಕೊಬೇಡಿ ಗೈಸ್, ಬನ್ನಿ. ಅದ್ರಲ್ಲೂ ಚಳಿಗಾಲದಲ್ಲಿ ಬನ್ನಿ, ಮಳೆ ತುಂಬಾ ಜಾಸ್ತಿ ಇದೆ ಬರೋದಕ್ಕೆ. ಚಳಿಗಾಲದಲ್ಲಿ ಬಂದ್ರೆ ತುಂಬಾ ಈಗ ಎರಡು ಮಿಕ್ಸು, ಮಳೆ ಪ್ಲಸ್ ಚಳಿ ಈ ಥರ ಇರೋದ್ರಿಂದ ನಮ್ಗೆ ಇಳ್ದು ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಳಕ್ಕೂ ಆಗ್ತಿಲ್ಲ, ಫೋಟೋಗಳು ತಕ್ಕೊಳಕ್ ಆಗ್ತಿಲ್ಲ. ಆದ್ರೂ ನನ್ನ ಕೈಯೆಲ್ಲ ಎಷ್ಟಾಗುತ್ತೋ ಅಷ್ಟು ತೆಗ್ದಿದೀವಿ, ಮಾಡ್ಕೊಂಡಿದೀವಿ ವಿಡಿಯೋಸು ಇನ್ಸ್ಟಾಗ್ರಾಮ್ಗೆಲ್ಲ ಹಾಕೋಣ ಅಂತ. ಸೊ ನೋಡಿ, ಬಿಸ್ಲೆ ಘಾಟ್ ರೂಟ್ ಮಾತ್ರ ಮಿಸ್ ಮಾಡಬೇಡಿ ಯಾರು. ಏನೋ ಹೇಳ್ತಾರಂತ ನೋಡಿ ಗೈಸ್, ಕೇಳಿಸ್ಕೊಳ್ಳಿ.
ಅಯ್ಯೋ, ಏನು ಮಾಡೋದು ಗುರು, ಅದನ್ನ 7 ಕಿಲೋಮೀಟ್ರು ಹರ್ಕೊಂಡು ಓಡಿಸ್ಕೊಂಬಂದೆ ಗಾಡಿನ.
ಹ್ಞೂ
ಮಲ್ಲಳ್ಳಿ ಫಾಲ್ಸ್ ನೋಡಲೇಬೇಕು ಇವತ್ತು ಅಂತ.
ಹ್ಞೂ
ನೋಡಿದ್ರೆ ಅಲ್ಲಿ ತೋರ್ಸು ಮುಂದೆ ಹೆಂಗೈತೆ ಅಂತ, ಫುಲ್ಲು ಮಿಸ್ಟು.
ಹ್ಞೂ
250 ಸ್ಟೆಪ್ ಇಳಿಬೇಕಂತೆ.
250 ಅಲ್ಲ, 700.
7 total 700 steps. At least falls ಕಾಣಿಸ್ಬೇಕು ಅಂದರೆ 250 ಇಳಿಬೇಕು.
ಹ್ಞೂ ಹ್ಞೂ
250 ಇಳಿದ್ರೂ ಏನು ಗ್ಯಾರಂಟಿ ಕಾಣುತ್ತೆ ಅಂತ ಈ ಮಿಸ್ಟಲ್ಲಿ.
ಹ್ಞೂ
ಅದಕ್ಕೆ ತಿಕಾ ಮುಚ್ಕೊಂಡು ಹೋಯ್ತಾ ಏನು ರಿಟರ್ನ್.
ನಾನು ಹೇಳ್ದೆ ಅಲ್ಲೇ ಬೇಡ ಅಂತ.
ಅಟ್ಲೀಸ್ಟ್ ಇವಾಗ ಒಂದು ಅಟ್ಲೀಸ್ಟ್ ಸೋಮವಾರಪೇಟೆ ರೀಚ್ ಆಗ್ಬಿಡ್ತಾ ಇದ್ವಿ ನಾವು ಇಲ್ಲಿ ಬರದೆ ಹೋಗಿದ್ದಿದ್ರೆ.
ಹೇಳ್ದೆ ಬೇಡ ಅಂತ, ನೀನೇ ಬಂದಿದ್ದು. ಏನು ಮಾಡೋಕ್ಕಾಗಲ್ಲ.
ಫಾಲ್ಸ್ ತೋರ್ಸೋಣ ಅಂತ.
ನಾನು ನಿಮಗೆ ಜಲಪಾತ ತೋರ್ಸೋಣ ಅಂತ ಬಂದೆ.
ಹಿಂಗೆ ಊಟ ಮಾಡಬೇಕೆಷ್ಟು ಅಲ್ಲ, 4:45. ಅಲ್ಲಿ ಸೋಮವಾರಪೇಟೆಗೆ ಹೋಗಿ ಊಟ ಮಾಡ್ಬೋದಿತ್ತು. ಊಟನೂ ಸಿಗಲ್ಲ, ಊಟ ಸಿಗಲ್ಲ ಅವತ್ತು.
ಅವತ್ತು ಹಂಗಲ್ಲ, ಅವತ್ತು ಹೇಳಿದ್ದು. ಥೂ ತೆರಿಗೆ, ಊಟನೂ ಇಲ್ಲ ಗೂಟನೂ ಇಲ್ಲ. ಅಯ್ಯೋ ದೇವರೇ ಹೋಗಪ್ಪ, ನನಗಂತೂ ಒಂದೊಂಥರ ನೆನ್ಸ್ಕೊಂಡು ನೆನ್ಸ್ಕೊಂಡು ಗಾಡಿದ್ದೀನಿ ಅದನ್ನ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ರೀಕಾಲ್ ಮಾಡ್ಕೊಂಡು ಮಾಡ್ಕೊಂಡು.
ಇಲ್ಲಿ ನೋಡಿ, ಇಲ್ಲಿ ಫಾಲ್ಸ್ ಹೆಂಗ್ ಹರಿತೈತೆ.
ಇಲ್ಲ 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 ಇಲ್ಲ, ಹಿಂಗೆ ಹಿಂಗೆ.
ಈ ಫಾಲ್ಸ್ನೇ ನೋಡಿ ಸಾಕು. ಅಲ್ಲಿ ಫಾಲ್ಸ್ ಹರಿತಾ ಇದೆ ಗೈಸ್, ಅದನ್ನೇ ನೋಡ್ಬಿಟ್ರೆ ಸಾಕು.
ಅದು ಫಾಲ್ಸ್ ಅಲ್ಲ, ಜರಿ ಹರಿತಾ ಇದೆ ಅಂತ ಕರೀತಾರೆ. ಅಲ್ಲೊಂದು ಜರಿ ಹರಿತಾ ಇದೆ ಅಂತ ಹೇಳೋದು.
ಗೈಸ್, ಬರೋಷ್ಟರಲ್ಲಿ, ಮೈಸೂರಿಗೆ ಬರೋಷ್ಟರಲ್ಲೇ 8:30 ಆಯಿತು. ಸೊ ಅದಕ್ಕೆ ನಮ್ಮ ಅತ್ತೆ ಮನೆಗೆ ಬಂದು ಉಳ್ಕೊಂಡಿದ್ದೀವಿ. ನಾನು, ನಮ್ಮ ಅಕ್ಕ, ನನ್ನ ಮಗಳು ಇಲ್ಲಿ ಮಲಗಿದ್ದೀವಿ ರೂಮಲ್ಲಿ. ನಮ್ಮ ಹಸ್ಬೆಂಡು ಕೆಳಗಡೆ ಮಲಗಿದ್ದಾರೆ. ನಿದ್ದೆ ಬರ್ತಾಯಿಲ್ಲ, ನಂಗೆ ಒಬ್ಬನಿಗೆ ಭಯ ಆಗುತ್ತೆ ಅಂತ ಹಾಸಿಗೆ ತಗೊಂಡು ಮೇಲೆ ಬಂದ್ರಾ, ಕೈ ಟಚ್ ಮಾಡಿಕೊಂಡು ಏಟ್ ಮಾಡ್ಕೊಬಿಟ್ರು. ಆಮೇಲೆ ತಿರ್ಗಾ ಜಾಗ ಕೂಲರ್ ಬೇರೆ ಆನ್ ಆಗ್ತಿಲ್ಲ ಅಂತೇಳ್ಬಿಟ್ಟು ತೊಗೊಂಡು ಕೆಳಗೆ ಹೋದ್ರು. ಅವ್ರಿಗೆ ಫಾಸ್ಟಾಗಿರ್ಬೇಕು ಫ್ಯಾನು, ನಮಗೆ ಸ್ಲೋ ಇರಬೇಕು. ಸೊ ಹಂಗಾಗಿ ಕೆಳಗೆ ಕಳ್ಸಿದ್ವಿ. ಈಗ ಅವರೊಬ್ಬರೇ ಹೋಗಿ ಮಲಗಿದ್ದಾರೆ, ನಾವಿಲ್ಲಿ ಮಲಗಿದ್ದೀವಿ. ಬೆಳಗ್ಗೆ ಬೇಗ ಎದ್ದು ತಿಂಡಿ ತಿಂದು ಸ್ವಲ್ಪ ಏನೋ ತೊಗೊಳೋದಿದೆ, ತಗೊಂಡು ಬ್ಯಾಕ್ ಟು ಬ್ಯಾಂಗ್ಳೂರ್. ಮತ್ತು ಅಲ್ಲಿ ಸ್ವಲ್ಪ ಕೆಲಸ ಇದೆ ನಾಳೆ. ನಾಡಿದ್ದು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಸ್ವಲ್ಪ ಐಟಮ್ ಎಲ್ಲ ತಗೋಬೇಕು. ಸೊ ಹಂಗಾಗಿ ಬೆಳಗ್ಗೆ ಹೊರಟು ಬೆಂಗಳೂರಿಗೆ ಹೋಗಿ ಆಮೇಲೆ ಎಲ್ಲ ಮಿಕ್ಕಿದ ಕೆಲಸ ಮಾಡ್ಕೊಳೋದು. ಸೊ ಎಷ್ಟೊಂದು ಕಡೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ ಮಳೆ ಬಂದಿದ್ದರಿಂದ. ಸೊ ಇಲ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನಾಳೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ನಾಳೆ ನೆಕ್ಸ್ಟ್ ವ್ಲಾಗ್ ಬರುತ್ತೆ ನೋಡಿ. Thank you very much.